ಪೌರಕಾರ್ಮಿಕರ ಆಯ್ಕೆಯಲ್ಲಿ ಅಧಿಕಾರಿಗಳಿಂದ ಮೋಸ, ವಜಾಗೊಂಡವರನ್ನು ಮತ್ತೆ ನೇಮಕಾತಿ ಮಾಡಿಕೊಂಡ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಾಲಿಗೆ ಬಿದ್ದು ಬೇಡಿಕೊಂಡ ಪೌರಕಾರ್ಮಿಕ ಮಹಿಳೆಯರು.
ಸುಮಾರು ಇವತ್ತು ನಮಗೆ ಕಣ್ಣಿಗೆ
ಅದನ್ನ ಪರಿಶೀಲನೆ ಮಾಡಿ ನಂತರ
ನಾನು ಚೆಕ್ ಮಾಡ್ತೀನಿ.
ಮುಂದೆ ಡಿ ಸಿ ಅವರೇ
ಚೆಕ್ ಮಾಡ್ತೀನಿ, ಚೆಕ್ ಮಾಡಿ
ಬಹಳ ಗೋಲ್ಮಾಲ್ ಇದೆ.
ಕೊಪ್ಪಳ ಜಿಲ್ಲೆಯ ಕುಕನೂರು ಮತ್ತು ಯಲಬುರ್ಗಾ ಪಟ್ಟಣ ಪಂಚಾಯಿತಿ ಪೌರಕಾರ್ಮಿಕರ ನೇಮಕಾತಿಯಲ್ಲಿ ಅಧಿಕಾರಿಗಳಿಂದ ಲೋಪವಾಗಿದ್ದು, ಆ ಆಯ್ಕೆ ಪಟ್ಟಿಯನ್ನು ರದ್ದುಗೊಳಿಸಿ ಅರ್ಹತೆ ಹೊಂದಿರುವಂತಹ ನಮ್ಮನ್ನು ನೇಮಕಾತಿ ಮಾಡಿಕೊಳ್ಳಬೇಕೆಂದು ಯಲಬುರ್ಗಾ ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕುಕನೂರು ಪಟ್ಟಣದ ಪೌರಕಾರ್ಮಿಕರು ಜಿಲ್ಲಾಧಿಕಾರಿ ನಳಿನ್ ಅತುಲ್ ಅವರ ಕೈಕಾಲು ಹಿಡಿದು ಬೇಡಿಕೊಂಡು ಕಣ್ಣೀರಿಟ್ಟರು. ಪೌರಕಾರ್ಮಿಕರು ಮಾತನಾಡಿ, ನಾವು ಕಳೆದ ಹತ್ತು ವರ್ಷಗಳಿಂದ ಪಟ್ಟಣ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸಿಕೊಂಡು ಬರುತ್ತಿದ್ದೇವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು ಶಿವವ್ವ, ಯಲ್ಲವ್ವ, ನೀಲವ್ವ ಛಲವಾದಿ ಇವರನ್ನು ಅಧಿಸೂಚನೆ ಪ್ರಕಾರ ನಲವತ್ತೈದು ವಯಸ್ಸಾದ ಕಾರಣ ಇವರನ್ನು ಪೌರಕಾರ್ಮಿಕರ ಕೆಲಸದಿಂದ ಅರ್ಜಿಗಳನ್ನು ತಿರಸ್ಕರಿಸಿದ್ದರು. ನಂತರ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ಅಧಿಕೃತ ಜ್ಞಾಪನ ಪತ್ರದಲ್ಲಿ ಯಲಬುರ್ಗಾ ಪಟ್ಟಣ ಪಂಚಾಯತ್ ಪೌರಕಾರ್ಮಿಕರ ಹುದ್ದೆಗೆ ತಾತ್ಕಾಲಿಕ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಈ ನಾಲ್ಕು ಜನರ ಹೆಸರಿವೆ. ಆದ ಕಾರಣ ನಮ್ಮನ್ನು ನಿರ್ಮಲಾ ಮಲ್ಲಿಕಾರ್ಜುನ ಬಾರಿಗಿಡದ, ಶೇಖವ್ವ ದೊಡ್ಡ ಈರಪ್ಪ ಆರಬೇರಳಿನ್, ಹನುಮವ್ವ ಬಸವರಾಜ ಛಲವಾದಿ, ಕಮಲವ್ವ ಹನುಮಂತಪ್ಪ ಸಾಲ್ಮನಿ ಮತ್ತು ಕಮಲವ್ವ ಮಾರುತಿ ಗೊರ್ಲೆಕೊಪ್ಪ ಇವರನ್ನು ನೇಮಕಾತಿ ಮಾಡಲಾಗಿದ್ದು, ಅರ್ಹರಾಗಿದ್ದು ನಮ್ಮನ್ನು ಕೆಲಸಕ್ಕೆ ತೆಗೆದುಕೊಳ್ಳಬೇಕೆಂದು, ಯಾವುದೇ ಕಾರಣಕ್ಕೂ ಅವರಿಗೆ ಆದೇಶವನ್ನು ನೀಡಬಾರದು ಎಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಲಕ್ಷ್ಮಣ ಬಾರಿಗಿಡದ, ದೊಡ್ಡ ಈರಪ್ಪ ಆರಬೆರಳಿನ್, ಹನುಮಂತಪ್ಪ ಸಾಲ್ಮನಿ ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.